ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಎಷ್ಟೋ ಮನೇಲಿ ಮಕ್ಕಳು ಉಪವಾಸ ಬಿದ್ದವ್ರೆ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ.
ಆದರೂ ಒಂದು ಮೊನ್ನೆ ಶ್ರುತಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಏನಂತ, ಹಿಂಗೆ ತಲೆ ಮೇಲೆ ಕೈ ಇಟ್ಕೊಂಡು ನಮ್ಮ ಮನೆ ಹೆಣ್ಮಕ್ಳು ಅಡುಗೆ ಮಾಡೋಕೆ ಮಾತ್ರ ಸೀಮಿತ ಅಂತ. ನಾನು ಹೇಳ್ತೀನಿ ಹೆಣ್ಮಗಳಿಗೆ, ನಮ್ಮ ಮಹೇಂದ್ರ ಅವ್ರ ಹೆಂಡ್ತಿ ಅವ್ರ ಗಂಡ ಅಳ್ತಾ ಇದ್ದಾರೆ, ನನ್ನ ಹೆಂಡ್ತಿ ಹೊಂಟೋದ್ಲೆಲ್ಲ ಕರ್ಕೊಬನ್ನಿ ಅಂತ.
ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ. ಅವರ ಬದುಕೇನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ನಿಮ್ಮ ಕುಟುಂಬದ ಬದುಕೇನಾಗಬೇಕು ಯೋಚನೆ ಮಾಡಬೇಕಾಗಿದೆ.
ಇನ್ನು ನಮ್ಮ ರೈತರು ಪರವಾಗಿ ಇದ್ದಂಥ ನಮ್ಮ ಕುಮಾರಸ್ವಾಮಿ ಅವರು ಪಾಪ ಹೆಣ್ಮಕ್ಳಿಗೆ ದಾರಿ ತಪ್ಪೋರು ಅಂತಾರೆ. ಈಗ ತಪ್ಪಿಸಿ ಎಷ್ಟು ಜನ ಹೆಣ್ಮಕ್ಳನ್ನ ದಾರಿ ತಪ್ಪಿಸ್ರು ಅಣ್ಣನ ಮಗ. ಈಗ ಹೇಳಿ ಮಾನ್ಯ ಮಾಜಿ ಮಂತ್ರಿಗಳೇ, ಇವತ್ತು ಹೆಣ್ಮಕ್ಳಿಗೆ ದಾರಿ ತಪ್ಪೋರು ಅಂದ್ರಲ್ಲ, ಎರಡು ಸಾವಿರದ ಹೆಣ್ಣು ಮಕ್ಕಳನ್ನ ದಾರಿ ತಪ್ಪಿಸೋ ಕೆಲಸ ಮಾಡಿರೋದು ಯಾರು? ಜೆ ಡಿ ಎಸ್ ಕುಟುಂಬದ ಏಕೈಕ ಹಿರಿಯ ಮೊಮ್ಮಗ
ಅದೇ ಇವಾಗ ಕೊಡ್ತಾ ಇರತಕ್ಕಂತ ಎಲ್ಲಾ ಫ್ರೀ ಬೀಸ್ ಎಲ್ಲ ಬಿಟ್ಟಿ ಕೊಡೋದು ಯಾಕೆಂದ್ರೆ ಮತದಾರರನ್ನ ಕಡಿಯೋದಕ್ಕೋಸ್ಕರ, ಮತವನ್ನ ಪಡೆಯೋದಕ್ಕೋಸ್ಕರ ಮಾಡ್ತಾ ಇರುವಂತದ್ದು. ಇದನ್ನ ಬಹಳ ಎಚ್ಚರಿಕೆಯಿಂದ ನೀವು ಮನಸ್ಸಿನಲ್ಲಿ ಇಟ್ಕೋಬೇಕು. ಯಾರು ಫ್ರೀ ಬಿ ಅಂತ ಇಸ್ಕೊಂತಾರೆ ಅವರು ಸ್ವಾಭಿಮಾನನ ಬಿಟ್ಟಂಗೆ ಭಾವನೆ. ಯಾರು ಫ್ರೀ ಬಿ ಅಂತ ಇಸ್ಕೊಂತಾರೆ ಅವರು ಸ್ವಾಭಿಮಾನನ ಬಿಟ್ಟಂಗೆ ಭಾವನೆ.
ಕಳ್ಳಕಾಯಿ ಜಗ್ಗೇಸು, ಅವನು ಸ್ವಾಭಿಮಾನ ಇಲ್ವಂತ. ಆ ನನ್ನ ಮಗನ ಫಸ್ಟ್ ಸ್ವಾಭಿಮಾನ ಇಲ್ಲ. ಹೇಳಿ ಸಿದ್ದರಾಮಯ್ಯನ ಮೇಲೆ ಅನ್ಯಾಯ ಮಾಡಬೇಡಿ, ಸಿದ್ದರಾಮಯ್ಯ ಅನ್ನದಾತಮ್ಮ, ದೇವ್ರಂತ ಮನ್ಸ. ಯಾತಕ್ಕೆ ಬರಗಾಲ ಬಂದಿದೆ ಹೇಳಿ? ಇಂಥ ಮೊಮ್ಮಗ ಇಂಥ ಎರಡು ಸಾವಿರ ಜನ ಹೆಣ್ಮಕ್ಳು ಕಣ್ಣೀರು ಕಣ್ಣೀರು ಹರಿಸಿದ್ನಲ್ಲ, ಅದಕ್ಕೆ ಮಳದೇವ ಎದುರ್ಕೊಂಡು ಹೋಗ್ಬಿಟ್ಟಿದ್ದಾನೆ ಹೊರತು ಸಿದ್ದರಾಮಯ್ಯ ಕಾರಣ ಅಲ್ಲ ರೀ. ಒಂದು ಮನೇಲಿ ಕೂತ್ಕೊಂಡು ಊಟ ಮಾಡೋಕೆ ಅಕ್ಕಿ, ಎರಡನೇದು ಮ ಕತ್ಲ ಮನೆಗೆ ಲೈಟ್ ಹಾಕಿದ್ದಾರೆ, ಮೂರನೇದು ಅದೇ ಮನೆ ಒಳಗೆ ದುಡ್ಡು ಕೊಟ್ಟಿದ್ದಾರೆ. ಓದಿ ಕೆಲಸ ಇಲ್ವಲ್ಲ ಅಂತ ಮೂರು ಸಾವಿರ ರೂಪಾಯಿ ಬರ್ತಾಯಿದೆ, ಅದೇ ಮನೆ ಒಳಗೆ ತಾಯಿಗೆ ಎರಡು ಸಾವಿರ ರೂಪಾಯಿ ಬರ್ತಾಯಿದೆ. ಏನು ಸ್ವಾಮಿ, ನಮ್ಮ ರೈತರಿಗೆ ಇಷ್ಟು ಸಾಕಲ್ವ? ಮತ್ತು ಬರಗಾಲ ಬಂದಿದೆ ರೀ, ರೈತರು ಒಬ್ಬರೇ ಒಬ್ಬರಾದರೂ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಒಬ್ಬರು ನಾನು ಹಣನೆಲ್ಲ ಕೂಡಿ ಇಟ್ಕೊಂಡು ಮೊಬೈಲ್ ತಗೊಂಡೆ ಅಂತ ತೋರಿಸ್ತಾರೆ, ಇನ್ನೊಬ್ಬರು ಮಹಿಳೆ ನಾನು ಹಣನೆಲ್ಲ ಕೂಡಿ ಇಟ್ಕೊಂಡು ವಾಲ ಮಾಡಿಸ್ಕೊಂಡು ನಿಂತಿದ್ದಾರೆ, ಇನ್ನೊಬ್ಬರು ಹಣನೆಲ್ಲ ಕೂಡಿ ಇಟ್ಕೊಂಡು ಫ್ರಿಜ್ ತಗೊಂಡು ನಿಂತಿದ್ದೆ. ನಾನೆಲ್ಲ ರೀ ಹೇಳ್ತಾ ಇರೋದು, ಇಡೀ ಪಬ್ಲಿಕಲ್ಲಿ ಅವರಾಗಿದ್ದ ಅವರೇ ಬಂದು ಮಾತಾಡ್ದಂಥ ಮಹಿಳೆಯವ್ರಿಗೆ ನಮ್ಮ ದುಡ್ಡು ಕೊಟ್ಟಿದ್ದು ಇವ್ರ ಥರ ಏನಿಲ್ಲ. ಮೊನ್ನೆ ಹೇಳ್ತಾರೆ ಶ್ರುತಿ ಅವರು, ನಮ್ಮ ಸಿದ್ದರಾಮಣ್ಣವರು ಫ್ರೀ ಕೊಟ್ಬಿಟ್ಟು ಅಡುಗೆ ಮಾಡೋಕ್ಕೆ ಸೀಮಿತ ಅಂತಾರ. ಇವರು ನಮ್ಮೂರವರು ಕಣ್ರಿ, ಈ ಶ್ರುತಿ ಅನ್ನೋಳು ನಾವು ಅನೂರವರು, ನೇಟು ನಾವು ಅನೂರವರು. ಇಲ್ಲಿ ಮೈಸೂರು ನೆಲೆಸಿ ಇಪ್ಪತ್ತೈದು ವರ್ಷ ಆಗಿದೆ. ನಾನು ಹುಟ್ಟೂರು ಅನೂರು, ಪಕ್ಕದದೇ ಬಂಡಳ್ಳಿ. ಬಂಡಳ್ಳಿ ಹಾಕಿ ನಮ್ಮ ಮಹೇಂದ್ರ ಅವ್ರ ಹೆಂಡ್ತಿ ಅವ್ರ ಗಂಡ ಅಳ್ತಾ ಇದ್ದಾರೆ, ನನ್ನ ಹೆಂಡ್ತಿ ಹೊಂಟೋದ್ಲೆಲ್ಲ ಕರ್ಕೊಬನ್ನಿ ಅಂತ. ಇವಳ ಸಂಸಾರ ಇವಳು ಕರೆಕ್ಟಾಗಿ ಇಟ್ಕೊಂಡಿಲ್ಲ. ಇನ್ನೊಬ್ಬರು ಮನೆ ಹೆಣ್ಮಗಳು, ಇವಳು ಒಂದು ಹೆಣ್ಣಾಗಿ ಇನ್ನೊಬ್ಬಳ ಬಗ್ಗೆ ಯಾಕೆ ಮಾತಾಡ್ತಾರೆ? ಆಗ ಶ್ರುತಿಯವ್ರಿಗೆ ಒಂದು ಹೇಳ್ತೀನಿ, ಹೆಣ್ಣು ಹೆಣ್ಣಾಗಿದ್ದರೆ ಚಂದ, ಬೇರೆ ಆದರೆ ನಾವು ಒಂದು ಹೆಣ್ಣು ನಮಗೂ ಮಾತಾಡೋಕ್ಕೆ ಬರುತ್ತೆ. ಇನ್ನು ನಿಮ್ಮ ಮನೆ ಮುಂದೆ ಬಂದು ಮಾತಾಡ್ಬೇಕಾಯ್ತದೆ, ಬೇರೆ ಥರ ನಾವು ಪಬ್ಲಿಕಲ್ಲಿ ಮಾತಾಡಲ್ಲ, ಮನೆ ಬಂದು ಮನೆ ಮುಂದೆ ಬಂದು ಮಾತಾಡೋ ಅಧಿಕಾರ ನನಗಿದೆ. ಬರೀ ಅವರು ಹೆಣ್ಮಕ್ಳು ಪಿಕ್ಚರ್ ಅಂದರೆ ನಿಜವಾದಂಥ, ನಿಜವಾಗ್ಲೂ ನೀವು ಹೇಳ್ದಾಗೆ ಅವ್ರ ಪಿಕ್ಚರ್ ಅಂದರೆ ಬರೀ ಹೆಣ್ಮಕ್ಳೇ ಜಾಸ್ತಿ ನೋಡ್ತಿದ್ದು. ಇವತ್ತು ಅದೇ ಹೆಣ್ಮಕ್ಳು ಅಳ್ಸಕತೆ ಮಾಡಾಳ ಈ ಹೆಣ್ಮಗಳು. ಇವ್ರು ನಿಜವಾಗ್ಲೂ ಇವ್ರು ಅನ್ಫಿಟ್ ಇನ್ನು ರಾಜಕೀಯಕ್ಕೆ ಬರೋದು. ಈ ಅಮ್ಮ ಸುಮ್ಮನೆ ಮನೇಲಿ ಅಡ್ಗೆ, ಅವಳು ಹೇಳಿದ್ರು, ಅವ್ರೇನು ಹೇಳಿದ್ರು, ಅಡ್ಗೆ ಮಾಡೋಕ್ಕೆ ಸೀಮಿತ ಅಮ್ಮ, ಅಡ್ಗೆ ಮಾಡೋಕ್ಕೆ ಸೀಮಿತ. ಆ ಅಮ್ಮ ಅಡ್ಗೆ ಮಾಡ್ಕೊಂಡಿರೋ ಕೇಳಿ, ಆಚೆ ಬರಬೇಡಿ. ರಾಜಕಾರಣಿ ಬೇಕಾದಷ್ಟು ಜನ ಇದ್ದಾರೆ ಮಾಡೋಕ್ಕೆ, ಒಳ್ಳೊಳ್ಳೋರು ಇದ್ದಾರೆ ಹೆಣ್ಮಕ್ಳು, ಇಂಥವರೆಲ್ಲ ಬೇಡ, ಪುಂಡಿ ಪೊರ್ಕಿಗಳು ಇವರೆಲ್ಲ. ರೇ ಸ್ವಾಮಿ, ನಮ್ಮ ಗ್ಯಾರಂಟಿ ಬಗ್ಗೆ ಹೇಳ್ತೀನಿ ಕೇಳ್ರಿ. ನಮ್ಮ ಸಿದ್ದರಾಮಯ್ಯನವ್ರನ್ನ ಹೋಗಿ ಹೆಣ್ಮಕ್ಳನ್ನ ವಿಚಾರಣೆ ಮಾಡೋಕ್ಕೆ ಕೇಳಿ. ಒಬ್ಬರು ನಾನು ಹಣನೆಲ್ಲ ಕೂಡಿ ಇಟ್ಕೊಂಡು ಮೊಬೈಲ್ ತಗೊಂಡೆ ಅಂತ ತೋರಿಸ್ತಾರೆ, ಇನ್ನೊಬ್ಬರು ಮಹಿಳೆ ನಾನು ಹಣನೆಲ್ಲ ಕೂಡಿ ಇಟ್ಕೊಂಡು ವಾಲ ಮಾಡಿಸ್ಕೊಂಡು ನಿಂತಿದ್ದಾರೆ, ಇನ್ನೊಬ್ಬರು ಹಣನೆಲ್ಲ ಕೂಡಿ ಇಟ್ಕೊಂಡು ಫ್ರಿಜ್ ತಗೊಂಡು ನಿಂತಿದ್ದೆ. ನಾನೆಲ್ಲ ರೀ ಹೇಳ್ತಾ ಇರೋದು, ಇಡೀ ಪಬ್ಲಿಕಲ್ಲಿ ಅವರಾಗಿದ್ದ ಅವರೇ ಬಂದು ಮಾತಾಡ್ದಂಥ ಮಹಿಳೆಯವ್ರಿಗೆ ನಮ್ಮ ದುಡ್ಡು ಕೊಟ್ಟಿದ್ದು ಇವ್ರ ಥರ ಏನಿಲ್ಲ. ಇವ್ರು ಕೊಟ್ಟಂಥ ಪಾಪ ಇವತ್ತು ಬರಗಾಲ ಬಂದಿದೆ ರೀ, ರೈತರು ಒಬ್ಬರೇ ಒಬ್ಬರಾದರೂ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಏಕೆ ಗೊತ್ತಾ? ನಮ್ಮ ಕೊಟ್ಟು ಸಿದ್ದರಾಮಯ್ಯ ಕೊಟ್ಟಿರೋ ಕೊಡುಗೆ. ಇವತ್ತು ಸೈಸ್ ರೈತರ ಸಾಲ ಮನ್ನಾ, ಎರಡು ಸಾವಿರ ಅಕ್ಕಿ. ನೋಡಿ ಸರ್, ನೋಡಿ, ಒಂದು ಮನೇಲಿ ಕೂತ್ಕೊಂಡು ಊಟ ಮಾಡೋಕೆ ಅಕ್ಕಿ, ಎರಡನೇದು ಮ ಕತ್ಲ ಮನೆಗೆ ಲೈಟ್ ಹಾಕಿದ್ದಾರೆ, ಮೂರನೇದು ಅದೇ ಮನೆ ಒಳಗೆ ದುಡ್ಡು ಕೊಟ್ಟಿದ್ದಾರೆ. ಓದಿ ಕೆಲಸ ಇಲ್ವಲ್ಲ ಅಂತ ಮೂರು ಸಾವಿರ ರೂಪಾಯಿ ಬರ್ತಾಯಿದೆ, ಅದೇ ಮನೆ ಒಳಗೆ ತಾಯಿಗೆ ಎರಡು ಸಾವಿರ ರೂಪಾಯಿ ಬರ್ತಾಯಿದೆ. ಏನು ಸ್ವಾಮಿ, ನಮ್ಮ ರೈತರಿಗೆ ಇಷ್ಟು ಸಾಕಲ್ವ? ಸದ್ಯ ಬರಗಾಲ ಬಂದಿದೆ, ಯಾತಕ್ಕೆ ಬರಗಾಲ ಬಂದಿದೆ ಹೇಳಿ? ಇಂಥ ಮೊಮ್ಮಗ ಇಂಥ ಎರಡು ಸಾವಿರ ಜನ ಹೆಣ್ಮಕ್ಳು ಕಣ್ಣೀರು ಕಣ್ಣೀರು ಹರಿಸಿದ್ನಲ್ಲ, ಅದಕ್ಕೆ ಮಳದೇವ ಎದುರ್ಕೊಂಡು ಹೋಗ್ಬಿಟ್ಟಿದ್ದಾನೆ ಹೊರತು ಸಿದ್ದರಾಮಯ್ಯ ಕಾರಣ ಅಲ್ಲ ರೀ. ಸಿದ್ದರಾಮಯ್ಯ ಫಸ್ಟೇ ಪ್ರದ ಮಂತ್ರಿ ಇದು ಸಿ ಎಮ್ ಆಗಿದ್ದಾಗ ಕನ್ನಂಬಾಡಿ ಕಟ್ಟ ಹರಿದು ಹುಳ್ಳಾಯ್ತು ಒಂದೇ ದಿನಕ್ಕೆ. ಪ್ರಮಾಣ ವಚನ ಸ್ವೀಕರಿಸಿದಾಗ ನೋಡಿ ಅವ್ರನ್ನ ಇನ್ನೊಂದ್ಸತಿ ರಿಪೀಟ್ ಮಾಡಿ ನಿಮ್ಮ ಟಿ ವಿಲಿ ಚಾನಲ್ ಇದ್ರ ಸಿದ್ದರಾಮಯ್ಯನ ಮೇಲೆ ಅನ್ಯಾಯ ಮಾಡಬೇಡಿ. ಸಿದ್ದರಾಮಯ್ಯ ಅನ್ನದಾತಮ್ಮ, ದೇವ್ರಂಥ ಮನ್ಸ. ಇವತ್ತು ಹೆಣ್ಣು ಮಕ್ಳಿಗೆ ಒಂದು ಒಳ್ಳೆ ಅಣ್ಣನಾಗಿ, ತಂದೆ ಆಗಿ, ತಮ್ಮನಾಗಿ, ಎಲ್ಲ ರೀತಿಯಾಗಿ ಏನು ಬಂಧು ಬಾಂಧವನಾಗಿದ್ದಾರೆ. ಮನೆ ಕುಟುಂಬ ನಿವಾಸನ ಅಂಥದ್ದೆಲ್ಲ ಕರ್ನಾಟಕದ ಮಹಿಳೆಯರಿಗೆ ಸಂತೋಷವಾಗಿದ್ದಾರೆ ಇವತ್ತು ಅಂತಂದ್ರೆ ಸಿದ್ದರಾಮಯ್ಯ ನಮಗೆ ಹಣ ಕೊಟ್ಟಿಲ್ಲ ಕಣ್ರಿ ಹಿಂಗೆ ಹೇಳಿ ಅಂತ ಸಿದ್ದರಾಮಯ್ಯ ಕೊಟ್ಟಿರೋ ಕೊಡುಗೆಗಳಿಗೆ ನಾವು ಹೇಳ್ತಾ ಇದ್ದೀವಿ. ಎಲ್ಲಿ ಬೇಕಾದ್ರೆ ಕೇಳಿ ಹೋಗ್ಲಿ ಸರ್. ಇಂಥದ್ದೇ ಒಬ್ಬ ಮಹಿಳೆ ಬಿ ಜೆ ಪಿಲಿ ಇಲ್ವಾ? ಹೇಳಿ ಏನ್ರಿ ಶೋಭಾ ಅವರೇ, ನೀವು ಹೇಳೋದೆಲ್ಲ ಸುಳ್ಳು, ನಮ್ಮ ಪ್ರಧಾನಮಂತ್ರಿ ನಮ್ಮ ಬಿ ಜೆ ಪಿ ಪಕ್ಷ ಹಿಂಗೆ ಮಾಡಿದೆ ಅಂತ ಒಂದು ಐದು ಗ್ಯಾರಂಟಿ ಕೊಡಲಿ. ಎಷ್ಟು ಹೇಳಿ? ಬರೀ ಐದು ಗ್ಯಾರಂಟಿ. ನಮ್ಮ ಇಪ್ಪತ್ತೊಂದು ಗ್ಯಾರಂಟಿ ಕೊಟ್ಟಿದ್ದೀವಿ, ನಮ್ಮ ಬರೀ ಐದು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ಇವ್ರು ಒಂದು ಹೇಳೋಕೆ ಅಧಿಕಾರ ಇಲ್ವಲ್ರಿ? ಕೊಟ್ಟಿರೋ ಗ್ಯಾರಂಟಿಗಳನ್ನೇ ಎಲ್ಲೆಲ್ಲೋ ಹೋಯ್ತಾ ಇದ್ದಾರೆ ಅಂತ ಹೇಳ್ರ. ಶ್ರುತಿ ನಾನು ಲಾಯಕ್ ನನ್ನ ಮಗಳು ಎಲ್ಲೆಲ್ಲೋ ಹೋಯ್ತಾ ಇದ್ದಾರೆ ಅಂತ ಅವಳೊಂದು ಹೇಳ್ತಾಳೆ ಒಂದು ಹೆಣ್ಮಗಳಾಗಿ. ಆ ಕಳ್ಳಕಾಯಿ ಜಗ್ಗೇಸು ಅವನು ಸ್ವಾಭಿಮಾನ ಇಲ್ವಂತ, ಆ ನನ್ನ ಮಗನ ಫಸ್ಟ್ ಸ್ವಾಭಿಮಾನ ಇಲ್ಲ ಹೇಳಿ. ಫಸ್ಟು ಅವನು ರೋಡ್ ರೋಡಲ್ಲಿ ಕಳ್ಳಕಾಯಿ ಅಂತಿದ್ದ. ಇನ್ನು ನಮ್ಮ ರೈತರು ಪರವಾಗಿ ಇದ್ದಂಥ ನಮ್ಮ ಕುಮಾರಸ್ವಾಮಿ ಅವರು ಪಾಪ ಹೆಣ್ಮಕ್ಳಿಗೆ ದಾರಿ ತಪ್ಪೋರು ಅಂತಾರೆ. ಈಗ ತಪ್ಪಿಸಿ ಎಷ್ಟು ಜನ ಹೆಣ್ಮಕ್ಳನ್ನ ದಾರಿ ತಪ್ಪಿಸ್ರು ಅಣ್ಣನ ಮಗ. ಈಗ ಹೇಳಿ ಮಾನ್ಯ ಮಾಜಿ ಮಂತ್ರಿಗಳೇ, ಇವತ್ತು ಹೆಣ್ಮಕ್ಳಿಗೆ ದಾರಿ ತಪ್ಪೋರು ಅಂದ್ರಲ್ಲ, ಎರಡು ಸಾವಿರದ ಹೆಣ್ಣು ಮಕ್ಕಳನ್ನ ದಾರಿ ತಪ್ಪಿಸೋ ಕೆಲಸ ಮಾಡಿರೋದು ಯಾರು? ಜೆ ಡಿ ಎಸ್ ಕುಟುಂಬದ ಏಕೈಕ ಹಿರಿಯ ಮೊಮ್ಮಗ ಪ್ರಜ್ವಲ್. ಪ್ರಜ್ವಲ್ಸ್ಬಿಟ್ಟು ಬಿಡಿ, ದೇಶಾದ್ಯಂತ ಪ್ರಜ್ವಲ ಮಾಡಿ ದೀಪ ಮಾಡಿಬಿಟ್ಟು ಹೋಯ್ತಾನೆ ಇವಾಗ ಜೈಲ್ಗೆ. ಯಾಕೇಳಿ ಅವರೇ ಮಾಡಬೇಕು. ನಾನು ಹೇಳಿದ್ದೀನಿ ಸ್ವಾಮಿ ದೇವೇಗೌಡ್ರೆ ಬೇಜಾರಾಗಬೇಡ್ರಿ, ಇಂಥ ಮಗ ನಂಗೆ ಹುಟ್ಟಿರು ನಾನು ಹಂಗೆ ಮ ಪಾಯಸದೊಳಗೆ ವಿಷ ಹಾಕ್ಬಿಡ್ತಿದ್ದೆ. ಪುನೀತ್ ಪಿಚಲ್ಲಿ ನಮ್ಮ ಲಕ್ಷ್ಮಿ ಹಾಕ್ಬಿಟ್ರಲ್ಲ ನೋಡಿ, ಆ ಥರ ಹಾಕಿ ಸಾಯಿಸ್ಬಿಡ್ತಾಯಿದ್ದೆ. ಬೇಕಾಗಿಲ್ಲ ಇಂಥ ಮೊಮ್ಮಗ ದೇಶ ಹಾಳು ಮಾಡೋಂಥ ಸ ಎಷ್ಟು ಅವಮಾನ. ತಲೆ ತಗ್ಸೋ ಕೆಲಸ ಮಾಡಿದ್ಮೇಲೆ ಸಹ ಹೆಣ್ಮಕ್ಳು ಹೇಳೋ ವಿಷಯನ ನಾನು ಅದ್ರ ಬಗ್ಗೆ ಹೇಳಲ್ಲಪ್ಪ, ಅಂತ ಮೊಮ್ಮಗ ಹುಟ್ಟಬಾರ್ದು ಅಂತ ಹೇಳ್ತಾಯಿದ್ದೀನಿ. ತಲೆ ತಗ್ಸೋ ಕೆಲಸ ಮಾಡಿದ್ದಾನೆ, ಅವ್ರ ವಂಶಕ್ಕೆ ಪಾಪ ಇಂಥ ಕೂಡಿ ಹುಟ್ಟಬಾರ್ದಾಗಿತ್ತು, ಹುಟ್ಬಿಟ್ಟಿದ್ದಾರೆ.